ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ದಾಸವಾಳನ ಹುಳ ಯಾವ ರೀತಿ ತಿಂದು ಹಾಕಿದೆ ಅಂತ. ಹುಳ ನಾನು ನೋಡಿದೆ, ಎಲ್ಲ ಪೂರ್ತಿ ಗಿಡದಲ್ಲಿ ಸಿಗಲಿಲ್ಲ ನನಗೆ. ಮತ್ತು ಬೇರೆ ಪಾಟಲ್ಲಿ ಏನಾದರೂ ಹೋಗಿದೆಯಾ ನೋಡಬೇಕು. ಈ ರೀತಿ ಒಂದು ಪಾಟಿಂದ ಇನ್ನೊಂದು ಪಾಟಿಗೆ ಈ ರೀತಿ ಹುಳ ಹೋಗಿ ಎಲ್ಲ ಪಾಟಲ್ಲೂ ಹುಳ ಆಗೋಕ್ಕೆ ಶುರುವಾಗುತ್ತೆ. ಈಗ ನಮ್ಮೂರಲ್ಲಿ ಮಳೆ ಕೂಡ ಹತ್ಕೊಂಡಿದೆ. ಡೈಲಿ ಸ್ವಲ್ಪ ಮಳೆ ಆಗೇ ಆಗುತ್ತೆ. ಇವತ್ತೊಂದು ಸ್ವಲ್ಪ ಬಿಸಿಲು ಬಿದ್ದಿದೆ ನೋಡಿ. ಮಳೆಗೆ ಸ್ವಲ್ಪ ಹುಳುಗಳು ಜಾಸ್ತಿನೇ ಆಗುತ್ತೆ. ಇದಕ್ಕೆ ಸ್ಪ್ರೇ ಮಾಡಬೇಕು. ನೀಮ್ ಆಯಿಲ್ ಅಥವಾ ಮಜ್ಜಿಗೆ ಏನಾದರೂ ಸ್ಪ್ರೇ ಮಾಡ್ಕೊಳ್ಳಿ. ನಾನು ಸ್ಪ್ರೇ ಮಾಡಿದಾಗ ವಿಡಿಯೋ ಮಾಡಿ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೆ ಇವತ್ತು ಅಡೇನಿಯಂ ಗಿಡದಲ್ಲಿ ಫಸ್ಟ್ ಹೂವು ಬಿಟ್ಟಿದೆ ನೋಡಿ ಇದರಲ್ಲಿ. ಈ ಒಟ್ಟು ನನ್ನ ಹತ್ರ ಅಡೇನಿಯಂ ಎರಡಿದೆ. ಒಂದನ್ನು ನಾನು ನಿಮಗೆ ತೋರಿಸಿದ್ದೆ ರಿಪೋರ್ಟ್ ಮಾಡಿದಾಗ, ಇದು ಇನ್ನೊಂದಿದೆ. ಇದರಲ್ಲಿ ಫಸ್ಟ್ ಟೈಮ್ ಇವತ್ತು ಬಿಡ್ತಾ ಇರುವಂಥದ್ದು. ಆದರೆ ಒಂದೇ ಕಲರಲ್ಲಿದೆ ಹೂವು, ಬೇರೆ ಇಲ್ಲ. ಹಾಗೆ ಜಲ್ಕುಂಬಿ ಕೂಡ ಅಷ್ಟೇ, 2 ದಿನಕ್ಕೆ ಒಂದು ಸರಿನಾದರೂ ಇದರಲ್ಲಿ ಹೂವು ಇದ್ದೇ ಇರುತ್ತೆ. ಒಂದೊಂದು ಸರಿ ಎರಡಿರುತ್ತೆ, ಒಂದೊಂದು ಸರಿ ಒಂದಿರುತ್ತೆ, ಒಂದು ಸ್ಟಿಕ್ಕಲ್ಲಿ ಬಂದಿರುತ್ತೆ. ನೋಡೋಕೆ ಮಾತ್ರ ತುಂಬಾ ಚೆನ್ನಾಗಿ ಅನಿಸುತ್ತೆ. ನಿಮಗೆ ಈ ರೀತಿ ಮೇಂಟೆನೆನ್ಸ್ ಫ್ರೀ ಬೇಕು ಅಂದರೆ ನೀವು ಈ ರೀತಿ ಗಿಡಗಳನ್ನು ಹಾಕೋಬೋದು. ಆಮೇಲೆ ತಾವರೆ ಗಿಡ ನೋಡಿ, ಇದನ್ನು ರಿಪಾಟ್ ಮಾಡಬೇಕು, ತುಂಬ ಗಲೀಜಾಗಿದೆ. ಇದನ್ನು 15 ದಿನಕ್ಕೆ ಒಂದು ಸಾರಿನಾದರೂ ನಾವು ರಿಪಾಟ್ ಮಾಡಬೇಕಾಗತ್ತೆ. ರಿಪಾಟ್ ಮಾಡಿದಾಗ ನಾನು ನಿಮಗೆ ನೆಕ್ಸ್ಟು ತೋರಿಸ್ತೀನಿ ಅದನ್ನು. ಈಗ ವಿಂಟರ್ ಗಾರ್ಡನ್ಗೆ ಸ್ವಲ್ಪ ತಯಾರಿ ಎಲ್ಲ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತು ಕಾಸ್ಮೋಸ್ ಗಿಡದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ ನನಗೆ ತಿಳಿದಷ್ಟು. ನೋಡಿ, ಒಟ್ಟು ನನ್ನ ಹತ್ರ 2 ಕಲರಲ್ಲಿದೆ, ಕೇಸರಿ ಕಲರು ಮತ್ತು ಹಳದಿ ಕಲರು. ಇದನ್ನು ನಾನು ಫ್ರೂಟ್ ಕ್ರೇಟ್ ಬಾಸ್ಕೆಟಲ್ಲಿ ಇಟ್ಟಿದ್ದೀನಿ. ನಾವು ಯಾವುದೇ ಗಿಡನ ನಾವು ಎಷ್ಟು ಮಣ್ಣು ಕೊಡ್ತೀವಿ, ಎಷ್ಟು ಗೊಬ್ಬರ ಕೊಡ್ತೀವಿ ಅನ್ನೋದ್ರ ಮೇಲೆ ಗಿಡ ಬೆಳವಣಿಗೆ ಆಗುತ್ತೆ. ಆಮೇಲೆ ಹೂವು ಕೂಡ ಹಾಗೆ ಕೊಡುತ್ತೆ. ತರಕಾರಿನೂ ಅಷ್ಟೇ, ತರಕಾರಿ ಬರೋದು, ಸೊಪ್ಪು ಎಲ್ಲನೂ ಅದೇ ರೀತಿಯಾಗಿ. ಇದು ನೋಡಿ ಎಷ್ಟು ದೊಡ್ಡದಾಗಿದೆ ಗಿಡ. ಆಮೇಲೆ ಇದು ಬೀಜ ಕೂಡ ಬರ್ತಾ ಇದೆ ನೋಡಿ. ಇದು ಮೊಗ್ಗು, ಹೂ ಬಿಟ್ಟಿದೆಯಲ್ಲ, ಹೂ ಬಿಟ್ಟಾದಮೇಲೆ ಈ ರೀತಿ ಪಕ್ಕದಲ್ಲಿ ಕಾಣ್ತಾ ಇದೆಯಲ್ಲ, ಅದು ಬೀಜಕ್ಕೆ ರೆಡಿ ಆಗ್ತಾ ಇದೆ. ನಾನು ಮನೆಯಲ್ಲಿ ಇಲ್ಲ ಅಂತ ಹೇಳಿದೆ, ಆವಾಗ ಎಲ್ಲ ಇದು ಬೀಜ ನೋಡಿ ಯಾವ ರೀತಿ ರೆಡಿಯಾಗಿದೆ ಅಂತ. ಮಳೆಯಲ್ಲಿ ಸ್ವಲ್ಪ ಬೀಜಗಳೆಲ್ಲ ಹಾಳಾಗೋಗ್ಬಿಡುತ್ತೆ. ಇವತ್ತು ಬಿಸಿಲು ಬಿದ್ದಿರೋದ್ರಿಂದ ಒಂದು ಸ್ವಲ್ಪ ಸೀಡ್ಸನ್ನು ನಾನು ಕಲೆಕ್ಟ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನು ಕೆಲವೊಬ್ಬರಿಗೆ ಕೊಡಬೇಕಾಗಿದೆ, ಹಾಗಾಗಿ ತೆಗಿತಾ ಇದ್ದೀನಿ. ನಿಮಗೆ ಸೀಡ್ಸ್ ಬೇಕಾಗಿಲ್ಲ ಅನ್ನೋರು ನೀವೇನು ಮಾಡಬೇಕು, ಹೂವು ಬಾಡಿದ ತಕ್ಷಣವೇ ನೀವು ಆವಾಗಿಂದ ಆವಾಗಲೇ ಅದನ್ನು ಚೂಟಿ ತೆಗೆದುಬಿಡಬೇಕು. ತೆಗೆದ್ರೆ ಬೀಜ ಆಗಲ್ಲ. ಬೀಜ ಆಯಿತು ಅಂದರೆ ಗಿಡ ಹೂವನ್ನ ಕೊಡೋದು ಕಡಿಮೆ ಮಾಡಿಬಿಡುತ್ತೆ ಆದಷ್ಟು. ಹಾಗಾಗಿ ನೀವು ಆವಾಗಿಂದ ಆವಾಗಲೇ ನೀವು ಬಾಡಿದ ಹೂವನ್ನು ತೆಗೆದುಬಿಡಿ.
ನೀವು ಈ ರೀತಿ ಬೀಜ ಆಯಿತು ಅಂದಾಗ ಅದನ್ನು ವೇಸ್ಟ್ ಮಾಡ್ಕೋಬೇಡಿ, ಈ ರೀತಿ ತೆಗೆದಿಟ್ಕೋಬೇಡಿ. ಯಾಕಂದರೆ ಗಿಡದಲ್ಲೇ ಆಗಿರುವಂಥ ಬೀಜ ತುಂಬಾ ಚೆನ್ನಾಗಿರುತ್ತೆ, ಜರ್ಮಿನೇಷನ್ ರೇಟ್ ತುಂಬಾ ಚೆನ್ನಾಗಿರುತ್ತೆ ಅದರದ್ದು. ಎಲ್ಲ ಸೀಡ್ಸೂ ಜರ್ಮಿನೇಟ್ ಆಗುತ್ತೆ, ಸಸಿ ಬಂದೇ ಬರುತ್ತೆ ಅದರಿಂದ. ಹಾಗಾಗಿ ನೀವು ಆದಷ್ಟು ಒಣಗಿರುವಂಥ ಬೀಜಗಳನ್ನು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಇದನ್ನು ನೀವು ಸ್ವಲ್ಪ ದಿನ ಇಟ್ಕೋಬೇಕು, ಕಾಯ್ದಿಟ್ಕೋಬೇಕು ಅನ್ನೋದಿತ್ತಂದರೆ ನೀವು ಬೂದಿನಲ್ಲಿ ಹಾಕಿ ಇಡ್ಬೋದು. ನಾನು ಇದನ್ನು ನನ್ನ ಫ್ರೆಂಡ್ಸಿಗೆ ಕೊಡೋದಿದೆ, ಹೀಗಾಗಿ ನಾನು ತೆಗೆದು ಅವ್ರಿಗೆ ಕೊಟ್ಬಿಡ್ತೀನಿ. ಈಗ ನೀವು ಯಾರಾದರೂ ಈ ಬೀಜನ ಹಾಕಿಲ್ಲ ಅಂದರೆ ಈಗಲೇ ನೀವು ಹಾಕ್ಕೊಳ್ಳಿ. ಇದು ವರ್ಷ ಪೂರ್ತಿ ಹೂ ಬಿಡುವಂಥ ಹೂವು ಇದು. ನನ್ನ ಗಾರ್ಡನಲ್ಲಿ ಆಲ್ಮೋಸ್ಟಾಗಿ ವರ್ಷ ಪೂರ್ತಿ ಇದ್ದೇ ಇರುತ್ತೆ ಇದು. ನೋಡಿ, ಇದರಲ್ಲಿ ಒಟ್ಟು 4 ಗಿಡ ಇತ್ತು ಈ ಫ್ರೂಟ್ ಬಾಸ್ಕೆಟಲ್ಲೂ ಕೂಡ. ಇದರಲ್ಲಿ ನೋಡಿ, ಇದು ಹಳದಿ ಕಲರಲ್ಲಿದೆ, ಕಾಣ್ತಾ ಇದೆಯಲ್ಲ, ಇದು ಕೇಸರಿ ಕಲರು. ಇದು 2 ಗಿಡ ಉಳ್ಕೊಂಡಿದೆ, ಇನ್ನೆರಡು ಗಿಡ ಇಲ್ಲಿ ಒಣಗೋಗಿದೆ ನೋಡಿ. ಇದರಲ್ಲೂ ಕೂಡ ಕೇಸರಿ ಮತ್ತು ಹಳದಿ ಇತ್ತು, ಈಗ ಒಣಗೋಗಿದೆ. ಅದನ್ನೆಲ್ಲ ನಾನು ತೆಗಿಬೇಕು. ಕೆಳಗಡೆ ನೋಡಿ ಸೀಡ್ಸ್ ಹಾಕಿದ್ದೆ ನಾನು ರೆಡಿಯಾಗಿರೋದನ್ನೇ, ಅದರಲ್ಲೇ ಚಿಗಿತಾ ಇದ್ದಾವೆ. ಈ ರೀತಿ ನೀವು ಆವಾಗವಾಗ ಪಾಟಲ್ಲಿ ಹಾಕಿದರೆ ನೀವು ಬೇಡವಾದ ಗಿಡನ ಅಥವಾ ದೊಡ್ಡದಾಗಿ ಬೆಳೆದಿದೆ, ಇನ್ನೇನು ಹೂ ಬರ್ತಾ ಇಲ್ಲ ಅನ್ನೋದನ್ನು ನೀವು ತೆಗೆದುಬಿಟ್ಟು ಈ ರೀತಿ ಸಸಿನ ನೀವು ಮತ್ತೆ ವಾಪಸ್ ನೆಟ್ಕೋಬೋದು. ಆಮೇಲೆ ಇದಕ್ಕೆ ನೀವು ಗೊಬ್ಬರ ಏನು ಹೊರಗಡೆಯಿಂದ ತಂದೆ ಹಾಕಬೇಕು ಅಂತ ಇಲ್ಲ, ಕಿಚನ್ ವೇಸ್ಟ್ ಏನು ಮಾಡಿರ್ತೀರಲ್ಲ ಅದನ್ನೇ ಹಾಕ್ಕೋಬೋದು. ಇಲ್ಲ ಅಂದರೆ ನೀವು ಸಗಣಿ ಗೊಬ್ಬರ ಹಾಕ್ಕೋಬೋದು. ಮತ್ತು ಬಾಳೆಹಣ್ಣಿನ ಸಿಪ್ಪೆ ಫರ್ಟಿಲೈಸರ್ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲೂ ಕೂಡ ನಾನು ಸೀಡ್ಸ್ ಹಾಕಿದ್ದೆ ನಾನು, ಇದು ಕೂಡ ಎಲ್ಲ ಚೆನ್ನಾಗಿ ಬಂದಿದೆ. ಈಗ ಹಾಳಾಗಿರುವಂಥ ಗಿಡಗಳನ್ನ ನಾನು ತೆಗೆದ್ಬಿಡ್ತೀನಿ. ತೆಗೆದ್ಬಿಟ್ಟು ಈ ಸಸಿಗಳನ್ನ ಹಾಕ್ಕೋತೀನಿ. ಆಮೇಲೆ 2 ಸಸಿ ಸ್ವಲ್ಪ ದೊಡ್ಡದಾಗಿತ್ತು, ಅದನ್ನು ನಾನು ಬಾಟಲ್ಗೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೆ. ಅದನ್ನು ನಾನು ನಿಮಗೆ ತೋರಿಸಿದ್ದೆ ಕೂಡ ಒಂದು ಸಾರಿ. ಈ ರೀತಿ ನಾನು ರೆಡಿ ಮಾಡಿ ಇಟ್ಕೊಂಡ್ರೆ ಮತ್ತೆ ವಾಪಸ್ ಅದು ಏನಾಗುತ್ತೆ, ಹೂಗಳು ಬರೋಕ್ಕೆ ಶುರು ಆಗುತ್ತೆ ಹಾಳಾಗಿರುವಂಥ ಗಿಡನ ತೆಗೆದಾಗ. ಇದಕ್ಕೆ ಮಣ್ಣು ನೀವು ತುಂಬ ಜಿಡ್ಡು ಮಣ್ಣನ್ನು ಉಪಯೋಗಿಸ್ಬೇಡಿ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.